ಅದೇ ರೀತಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ ಗ್ರಾಮ ಪಂಚಾಯಿತಿಯ. ಅದೇ ರೀತಿ ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರು, ಮಾರ್ಗ ಮಾರ್ಗದರ್ಶಕರು ನಮ್ಮ ಆಲಂಗೂರು ಶಿವಣ್ಣ ಅವರ ರೀತಿಯಾಗಿ ಕೆಪಿಸಿಸಿ ಮಾಜಿ ಅಧ್ಯಕ್ಷ, ಅದೇ ರೀತಿಯಾಗಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಪರವಾಗಿ ಸುಸ್ವಾಗತವನ್ನು. ಮತ್ತೆ ಅವರು ಬಂದಿದ್ದಾರೆ. ಗುಜನ್ಪಾಲ್ ನಮ್ಮ ಹಿರಿಯ ನಮ್ಮ ಸರ್ವಜ್ಞ ಗೌಡ್ರು ಬಂದಿದ್ದಾರೆ. ನಮ್ಮ ಸುಭಾಷ್ ಅವ್ರಿಗೂ ಕೋ- ಸುಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಫೈರೋಜ್ ಫೈರೋಜ್ ಸರ್ ಅವ್ರ ಕೌನ್ಸಿಲರ್, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಎಲ್ಲ ಲೀಡರ್ಗಳಿಗೂ, ಅಕ್ಕ ತಂಗಿಯರಿಗೂ, ನಮ್ಮ ಮಾಧ್ಯಮ ಮಿತ್ರ.
ಪೂರ್ವಭಾವಿ ಸಭೆ ಕರೆದಿದ್ದಾರೆ. ಇವತ್ತು ಮೂರು ಪಂಚಾಯತಿಗಳಲ್ಲಿ ಕೂಡ ಎಲ್ಲ ಹಳ್ಳಿಗಳಿಗೆ ನಮ್ಮ ರೆಡ್ಡನವರು, ಆಲಂಗೂರು ಶಿವಣ್ಣ ಅವರ ನೇತೃತ್ವದಲ್ಲಿ ಈ ಮೂರು ಪಂಚಾಯತಿಗಳೆಲ್ಲ ಕೂಡ ಪ್ರತಿ ಗ್ರಾಮಕ್ಕೆ ಭೇಟಿಯನ್ನು ಕೊಟ್ಟು ತಾಯಂದಿರ ಭೇಟಿ ಮಾಡಿ ತಾವೆಲ್ಲ ಕೂಡ ದೀರ್ಘ ಸುಮಂಗಲಿ ಕಾರ್ಯಕ್ರಮಕ್ಕೆ ನಾವು ಎಂ ಜಿ ಮಾರ್ಕೆಟಲ್ಲಿ ನಾವು ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆಲ್ಲ ಕೂಡ ತಾಯಂದಿರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ತಾವೆಲ್ಲ ಕೂಡ ಬರಬೇಕು ಅಂತ ಈಗಾಗಲೇ ಕಾರ್ಯಕ್ರಮ ಮೂರು ಗ್ರಾಮ ಪಂಚಾಯತಿಗಳು ನಡ್ಕೊಂಡು ಬಂದಿರ್ತಾರೆ. ಅದೇ ರೀತಿ ನಮ್ಮ ಪಿಜ್ಗುಂಡಲ್ಲಿ ಗ್ರಾಮ ಪಂಚಾಯತಿ ಕೂಡ ಸೇರಿಸಿದ್ರು. ಆದರೆ ಕಾರಣಾಂತರಗಳಿಂದ ಅಲ್ಲಿ ಇಲ್ಲಿ ಜಾಸ್ತಿ ಅಲ್ಲಿಂದ ಬರೋದಕ್ಕೆ ತೊಂದರೆ ಆಗ್ತದೆ. ಅಲ್ಲೇ ಪಿಜ್ಗುಂಡಳ್ಳಿ, ಸೊನ್ನಾಡಿ, ಗುಮ್ಕಲ್ಲು ಅಲ್ಲಿ ಮಾಡೋಣ. ಅದಕ್ಕೋಸ್ಕರ ಇಲ್ಲಿ ಏನು ಮೂರು ಪಂಚಾಯತಿ ಮುಗಿದಿದೆ, ಮೂರು ಪಂಚಾಯತಿ ಬೇಗ ಕಾರ್ಯಕ್ರಮ ಮಾಡಬೇಕು ಅಂತ ಇವತ್ತು ನಮ್ಮ ನಾಯಕರೆಲ್ಲ ಕೂಡ ತೀರ್ಮಾನ ಮಾಡಿದ್ದಾರೆ. ಇದರ ಉದ್ದೇಶ ಇವಾಗ ಪ್ರತಿ ಗ್ರಾಮಕ್ಕೆ ಐದೈದು ಜನ, ಆರಾರು ಜನ ಲಿಸ್ಟ್ ಮಾಡಿರ್ತಾರೆ ನಮ್ಮ ನಾಯಕರು. ಅದ್ರ ಪ್ರಕಾರ ತಾಯಂದ್ರು ಕೂಡ ತಾವೆಲ್ಲ ಬಂದಿರ್ತೀರಿ ಈ ಕಾರ್ಯಕ್ರಮಕ್ಕೆ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಏನಂದ್ರೆ, ಏನು ಇವತ್ತು ಇದೇ ಮಾರ್ಕೆಟಲ್ಲಿ ನಿಗದಿ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ಅನೇಕ ನಮ್ಮ ರಾಜ್ಯದ ನಾಯಕರೆಲ್ಲ ಕೂಡ ಬರ್ತಾರೆ. ಆ ಕಾರ್ಯಕ್ರಮಕ್ಕೆ ಇವತ್ತು ಯಾವ ರೀತಿ ಬಂದಿದ್ದಾರೆ ಎಲ್ಲ ಪ್ರತಿ ಗ್ರಾಮದಲ್ಲಿ ಕೂಡ, ಪ್ರತಿ ಮನೆಗೂ ಕೂಡ, ಪ್ರತಿ ಅಕ್ಕ ತಂಗಿಯರನ್ನು ಕರೆತಂದು ಕರೆತಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿರ್ತಾರೆ. ಅದರಿಂದ ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡಿಬೇಕಂದ್ರೆ ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮದವರು ಬಹಳ ಸಹಕಾರ ಇರಬೇಕು. ಇವತ್ತು ಪತ್ರಿಕಾ ಮಾಧ್ಯಮದಿಂದಾನೇ ಜಾಸ್ತಿ. ಅದರಿಂದ ಏನು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು, ಇಲ್ಲಿ ಇರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಗಣ್ಯರು, ಪ್ರತಿಯೊಬ್ಬರು ಐನೂರಿಂದ ಸಾವಿರ ಜನ ಕರ್ತಿರ್ತಕ್ಕಂಥ ಒಂದು ಜ ನಾಯಕರಲ್ಲಿರ್ತಕ್ಕಂಥವ್ರು. ಅದರಿಂದ ಯಾಕಂದ್ರೆ ಜಾಸ್ತಿ ಜನ ಮಾತಾಡಿದ್ದಾರೆ, ಈಗಾಗಲೇ ಕಾರ್ಯಕ್ರಮ ತಡವಾಗಿ ಪ್ರಾರಂಭ ಮಾಡಿದ್ದೀವಿ. ಅದರಿಂದ ದಯವಿಟ್ಟು ಪತ್ತೂರು ಮಂಜಣ್ಣ ಅವರು ಮತ್ತು ಆತ್ಮನಾರಾಯಣಪ್ಪ ಅವರು, ಅಮರಣ್ಣನ ಅಧ್ಯಕ್ಷರು ಮತ್ತು ರಾಮಲಿಂಗಾರೆಡ್ಡಿ ರಾಜ್ಯ ನಾಯಕರು, ಶಿವಣ್ಣ ಅವರ ನೇತೃತ್ವದಲ್ಲಿ, ರಾಜೇಂದ್ರ ಗೌಡ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮನ ಇಲ್ಲಿ ಗಂಗಿರೆಡ್ಡಿಯನ್ನ ಪಿ ಎಲ್ ಡಿ ಬ್ಯಾಂಕು ಅಧ್ಯಕ್ಷರಿದ್ದಾರೆ. ಇವತ್ತು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಇವತ್ತು ಕೊಂಜಣ್ಣ ಅಬ್ಸೆಂಟ್.
ಪ- ಇದು ಅಪ್ಸ- ಪರಿಸ್ಥಿತಿಯಲ್ಲಿ ಇವತ್ತು ಅವರಿದ್ದಾರೆ. ಅವ್ರ ನಾಯಕತ್ವದಲ್ಲಿ ಇವತ್ತು ಈ ಮೂರು ಪಂಚಾಯತಿಯನ್ನ ದಿನಾಂಕ ನಿಗದಿಪಡಿಸ್ತಾರೆ. ಅವೆಲ್ಲ ಕೂಡ ದಯವಿಟ್ಟು ಎಲ್ಲರೂ ಕೂಡ ನಾವು ಪ್ರತಿ ಮನೆ ಪ್ರತಿ ಮನೆಯಿಂದ ಕೂಡ ಅಕ್ಕ ತಾಯಿ ಅಕ್ಕ ತಂಗಿಯರು ಬಂದು ಈ ದೀರ್ಘ ಸುಮಂಗಲಿ ಬ- ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿ ತಾವೆಲ್ಲ ಕೂಡ ಇದಕ್ಕೆಲ್ಲ ಕಾರಣಕರ್ತರು ಮಹಿಳೆಯರು. ಮ- ನಮ್ಮ ಆವಾಗ ನಮ್ಮ ಲೀಲಾದೇವಿಯನ್ನು ಕೇಳ್ತಾ ಇದ್ರು, ನಮ್ಮ ಅರಿವೆಲ್ಲ ಕೇಳಿ, ಏನಪ್ಪ ನಾವು ಫಿಫ್ಟಿ ಪರ್ಸೆಂಟ್ ಇರ್ತೀವಿ, ನಮ್ಮನ್ನ ನೀವು ಸರಿಯಾಗಿ ಭಾಷಣ ಮಾಡಿ. ಫಸ್ಟ್ ಇವಾಗ ನಾನು ಆದ ತಕ್ಷಣ ಲೀಲಾವತಿ ಅವರ ಮಾಡ ಭಾಷಣ ಮಾಡೋದು. ಯಾಕಂದ್ರೆ ಅವರು ಈ ಮಹಿಳೆಯವ್ರದ್ದು ಬಹಳ ಪಾತ್ರ ಇರ್ತದೆ. ಮಹಿಳಾ ನಾಯಕರು ರಾ- ತಾಲೂಕು ಅಧ್ಯಕ್ಷ ಇರ್ಬೋದು, ತಾಲೂಕು ಕಾರ್ಯದರ್ಶಿ ಇರ್ಬೋದು, ಅವರು ಮಹಿಳಾ ಉಪಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು, ತಾವೆಲ್ಲ ಕೂಡ ಒಗ್ಗಟ್ಟಾಗಿ ತಾವೆಲ್ಲ ಕೂಡ ನಾವು ಪ್ರತಿ- ಆ? ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ನಮ್ಮ ಮಹಿಳೆ ಪ್ರತಿನಿಧಿಗಳು ಎಲ್ಲರೂ ಕೂಡ ನಾವು ಅವ್ರಿಗೆ ಗೌರವಿಸಿ ಈ ಕಾರ್ಯಕ್ರಮವನ್ನು ಮುಗಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಈಗಾಗಲೇ ಏನೋ ಮೂರು ಪಂಚಾಯತ್ ಬಂದಿರತಕ್ಕಂಥ ಯುವಕ ಮಿತ್ರರು, ಅಕ್ಕ ತಂಗಿಯರು, ನಾಯಕರು, ಪತ್ರಿಕಾ ಮಾಧ್ಯಮರು, ನಾಯಕರಿಗೆ ಎಲ್ಲರೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.